ಮತ್ತೆ ಈ ಈ Nagamangala ಕೇಸ್ ಸಂಬಂಧಪಟ್ಟಂಗೆ ಅಶೋಕ್ ಅವರು ಶೋಭಾ ಮೇಲೂ ಕೂಡ ಎಫ್ I R.
ಆ ಹಾ
Nagamangala ಕೇಸಲ್ಲಿ ಅಶೋಕ ಇಂದ ಶೋಭಾ ಕರಂದ್ಲಾಜೆ ಆಯ್ತು,
ಅಶೋಕ ಬಿಡ್ರಿ ರೀ ಬಿಡ್ರಿ.
ಶೋಭಾ ಕರಂದ್ಲಾಜೆ ಎಫ್ I R ಆಗಿದೆ.
ಆ
ಅವ್ರ ಮೇಲೆ ಎಫ್ I R ಆಗಿದೆ ಸರ್, ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ.
ಯಾರ ಮೇಲೆ?
ಆರ್ ಅಶೋಕ ಶೋಭಾ ಕರಂದ್ಲಾಜೆ.
ಅಶೋಕ್ ಮತ್ತು ಶೋಭಾ ಕರಂದ್ಲಾಜೆ.
ಯಾರು ಮಾಡಿದ್ದಾರೆ ನನ್ಗೆ ಗೊತ್ತಿಲ್ಲ. ಇದು ಮಾಹಿತಿ ನನ್ನ ತವ ಇರಲಿಲ್ಲ, ಮಾಹಿತಿ ನನ್ನ ತವ ಇಲ್ಲ. ಮಾಹಿತಿ ತಗೊಂಡು ಹೇಳ್ತೀನಿ ನಾನು.
ಅದೇ ಅವರು ತಪ್ಪು ಮಾಹಿತಿ ಅಂದ್ರೆ ಟ್ವಿಟರ್ ಅಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ.
ಈಗ ಯಾರನ್ನ ಇಲ್ಲಿ ಬೆಂಕಿ ಹಚ್ಚೋದ್ ಕೆಲಸ ಮಾಡಬಾರ್ದು, ಬೆಂಕಿ ಆರ್ಸೋದ್ ಕೆಲಸ ಮಾಡಬೇಕು. ಈಗ ನೋಡಿರ್ಬೋದು Nagamangala ಗಲಾಟೆಯಲ್ಲಿ ಒಂದು ದೊಡ್ಡ ಇಶ್ಯೂ ಮಾಡಿದ್ರು. ಆವತ್ತು ಹೇಳ್ದೆ ನಾನು ನಾನು ರಾ ಈಗ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಇದೆಲ್ಲ ಗಲಭೆಗಳು ಆಗೋದು ಅಂತ ಹೇಳ್ಬಿಟ್ಟು. ನಾವು ಯಾವತ್ತ ನಾವು ಬೆಂಕಿ ಆರ್ಸೋದ್ ಕೆಲಸ ಮಾಡಬೇಕು, ಬೆಂಕಿ ಹಚ್ಚೋದ್ ಕೆಲಸ ನಾವು ಯಾರೂ ರಾಜಕಾರಣಿಗಳು ಮಾಡಬೇಕು. ಅವ್ರವ್ರ ಹಬ್ಬ ಅವ್ರು ಆಚರಿಸ್ಕೊಂತಾರೆ. ಈಗ ಗಣೇಶ ಹಬ್ಬ ಇಲ್ಲಿ, ಉಗಾದಿ ಹಬ್ಬ ಇಲ್ಲಿ, ರಂಜಾನ್ ಹಬ್ಬ ಇಲ್ಲಿ, ಬಕ್ರೀದ್ ಹಬ್ಬ ಇಲ್ಲಿ, ಕ್ರಿಸ್ಮಸ್ ಇಲ್ಲಿ, ಅವ್ರವ್ರ ಧರ್ಮದಲ್ಲಿ ಅವ್ರು ಆಚರಿಸ್ಕೊಂತಾರೆ. ಈಗ ಬೆಂಗಳೂರು ಸಿಟಿಯಲ್ಲಿ ನೋಡಿ ಒಂದು ಪ್ರೊಸೆಷನ್ ಹೋಯ್ತು. ನಮ್ಮ ಟ್ಯಾನಿ ರೋಡ್ ಅಂತ ಹೇಳ್ಬಿಟ್ಟು ಸರ್ವೋದಯ ನಗರ್ ಮತ್ತು ಪುಲ್ಕೇಶಿ ನಗರ್ ಕಾನ್ಸ್ಟಿಟ್ಯೂನ್ಸಿ ಬರ್ತಾರೆ. ಆ ಟ್ಯಾನಿ ರೋಡ್ ಅಂತೀವಿ ನಾವು. ಹೆಚ್ಚಿನ ಸಂಖ್ಯೆದಲ್ಲಿ ಅಲ್ಪ ಅಲ್ ಅಲ್ಪಸಂಖ್ಯಾತರು ಇರೋದು. ಗಣೇಶ ಪ್ರೊಸೆಷನ್ ಭಾಳ ದೊಡ್ಡದಾಗಿ ಹೋಗ್ತದೆ ಅಲ್ಲಿ. ನಮ್ಮ ಗುರುಗಳನ್ನೇ ನಿಂತ್ಕೊಂಡು welcome ಮಾಡಿ ಗಣೇಶ ಕಳಿಸಿದ್ದಾರೆ. ಈಗೆಲ್ಲ ಆ ಥರ ಇದೆ. ಈ ರಾಜಕಾರಣಿಗಳು ಈ ರಾಜಕೀಯ ಬೆಳೆ ಬೆಳೆಸ್ಕೊಳಕ್ಕಿದೆಲ್ಲ, ರಾಜಕೀಯ ಬೆಳೆ ಬೆಳೆಸ್ಕೊಳಕ್ಕಿದೆಲ್ಲ ಮಾಡೋದು ಇವರು ಹೇಳಿಕೆ ಕೊಡೋದು. ಈ Kumaraswamy ಹೇಳಿಕೆ ಕೊಟ್ರಲ್ಲ, ಎರಡು ಸತಿ ಮಾಜಿ ಮುಖ್ಯಮಂತ್ರಿ ಅವರು, ಎರಡು ಬಾರಿ ಮುಖ್ಯಮಂತ್ರಿ ಅವರು ಏನಂತ ಹೇಳಿಕೆ ಕೊಟ್ಟರು ಅವತ್ತು? ಏನಂತ ಹೇಳಿಕೆ ಕೊಟ್ಟರು ಅವರು? ಇದೆಲ್ಲ ಒಬ್ಬ ರಾಜಕಾರಣಿ ಕೊಡೋದು. ಯಾ ಯಾವತ್ತು ಯಾರು ರಾಜಕಾರಣಿಗಳು ಎಲ್ಲ ಸಮಾಜಕ್ಕೆ ಒಟ್ಟಾಗಿ ತಗೊಳೋದು ಕೆಲಸ ಮಾಡ್ಕೊಳ್ಬೇಕು.
ಕಾಂಗ್ರೆಸ್ ತುಷ್ಟೀಕರಣ ರಾಜಕಾರಣದಿಂದಲೇ ಈ ರೀತಿ ಆಗ್ತಿದೆ ಅಂತಾರೆ ಸರ್ Kumaraswamy ಅವರು.
ಅದೇ ಹೇಳ್ತಾ ಇರೋದಿಲ್ಲ, ಈ ತರ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಈ ಗಲಭೆಗಳು ಆಗೋದು.
ಅಲ್ಲ, ಕಾಂಗ್ರೆಸ್ ಅದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬಂದಾಗ ಮಾತ್ರ ಇಂಥ ಘಟನೆಗಳಾಗುತ್ತೆ ಅಂತ.
ಆ ಈಗ ಬಿಜೆಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ? Kumaraswamy ಇರುವಾಗ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ? ಆ ಈಗ ಬಿಜೆಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ? ಜನತಾದಳ ಸರ್ಕಾರದಲ್ಲಿ Kumaraswamy ಎರಡು ಬಾರಿ ಮುಖ್ಯಮಂತ್ರಿ ಆದ್ರಲ್ಲ, ಎಷ್ಟು ಸತಿ ಗಲಾಟೆ ಆಗಿದೆ ಹೇಳ? ಇದು ಯಾವತ್ತು ಯಾವತ್ತು ನಿಮ್ಮ ಮಾಧ್ಯಮದಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು, ದಯಮಾಡಿ ಇದು ಬೆಂಕಿ ಆರ್ಸೋದ್ ಕೆಲಸ ನಾವು ಮಾಡ್ಬೇಕು, ಬೆಂಕಿ ಹಚ್ಚೋದ್ ಕೆಲಸ ನಾವು ಯಾವತ್ತೂ ಮಾಡ್ಕೊಡ್ದು.
Nagamangala
ಎಲ್ಲ ಅವ್ರವ್ರ ಧರ್ಮದಲ್ಲಿ ನಮಗೆಲ್ಲ ಕರ್ತವ್ಯ ಆಗ್ತದ. We are all Indians. ನಾನು ಮುಸ್ಲಿಂ ಆಗಿ ಇಟ್ಟಿರ್ಬೋದು, ಅದಕ್ಕಿಂತ ವೇದಿಕೆ ಎಲ್ಲ ವೇದಿಕೆ ಮೇಲೆ ನಾನು ಹೇಳ್ತೀನಿ. ನಾನು ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು. ಆಮೇಲೆ ರಾಜಕಾರಣಿಗಳು ರಾಜಕೀಯಕ್ಕೆ ಬಂದಾದ್ಮೇಲೆ ಜಾತಿ ಅಂತ ಬಿಟ್ಬಿಡ್ಬೇಕು. ಜಾತಿ ಮಾಡೋರು ಮನೆಯಲ್ಲಿ ಹೋಗಿ ಕೂತ್ಕೊಂಡು ಜಾತಿ ಮಾಡ್ಕೊಳ್ಬೇಕು. ಏನಕ್ಕಂದ್ರೆ ರಾಜಕೀಯ ರಾಜಕಾರಣಿಗಳಿಗೆ ಎಲ್ಲ ಸಮಾಜದವ್ರು ನಂಬಿರ್ತಾರೆ. ಈಗ ನಂತ ಬಂದು ಅರ್ಜಿಗಳು ಕೊಡ್ತಾರೆ, ಅವನು ನಾನು ನೋಡೋಕ್ಕಾಗ್ತದ? ಇನ್ನು ಹಿಂದೂ, ಇನ್ನು ಮುಸಲ್ಮಾನ್, ಇನ್ನು ಕ್ರಿಶ್ಚಿಯನ್ ಅಂತ ನೋಡೋಕ್ಕಾಗ್ತದ? ಎಲ್ಲ ನಮ್ಮವರು, ಎಲ್ಲ ನಮ್ಮವರು. ಈಗ ಬಂದರು ಬಳೆ ಭಾಳ ಜನ ಅರ್ಜಿ ಕೊಟ್ಟರು, ಅವ್ರವ್ರ ಸಮಸ್ಯೆಗಳು ಹೇಳಿದ್ರು. ನನ್ನ ಸಂಬಂಧಪಟ್ಟ ನನ್ನ ಇಲಾಖೆ, ನನ್ನ ಡಿಪಾರ್ಟ್ಮೆಂಟ್, ನನ್ನ ಇಲಾಖೆಗೆ ಸಂಬಂಧಪಟ್ಟಂಗಿಲ್ಲ, ಬೇರೆ ಬೇರೆ ಅವ್ರಿಗೇನೋ ಒಂದು ನಿರೀಕ್ಷೆ, ಜಮೀರ್ ಅವ್ರ ತಾವು ಹೋದ್ರೆ ಏನೋ ಒಂದು ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಮುನ್ಸಿಪಾಲ್ಟಿದು ಯಾವುದೋ ಮನೆಗಳು ಸಮಸ್ಯೆ ನಂತ ಬಂದು ಹೇಳ್ಕೊಂಡ್ರು. ಆ ಥರ ರಾಜಕಾರಣಿಗಳಿಗೆ ಜನ ನಂಬ್ತಾರೆ. ರಾಜಕಾರಣಿಗೆ ರಾಜಕೀಯಕ್ಕೆ ಬಂದಾದ್ಮೇಲೆ ಯಾವ ಕಾರಣಕ್ಕೂ ಜಾತಿ ಮಾಡ್ಕೊಡ್ದು, ಎಲ್ಲ ಸಮಾಜ ಹೊಟ್ಟೆ ಜೊತೆ ತೊಗೊಂಡೋಗೋದು ಕೆಲಸನ ಮಾಡಬೇಕು.
ಯಾಕೆ ಬಿಜೆಪಿ ಮುಸ್ಲಿಂ ಗಲಾಟೆ ಇದ್ರೆ ಯಾಕಂದ್ರೆ
ಅವ್ರಿಗೇನಾಗಿದೆ ಬಿ ಜೆ ಪಿಯಲ್ಲಿ ನೋಡಿ, ನೀವು ಇತಿಹಾಸ ತೆಗೀರಿ. ಬಿ ಜೆ ಪಿ ಯಾವತ್ತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಯಾವತ್ತನ ಅವ್ರ ಸಾಧನೆ ಕೇಳ್ಬಿಟ್ಟು ಒಟ್ಟು ಕೇಳಿದಾರಾ? ಸಾಧನೆ ತೋರಿಸಿ. ನಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಯಾವಾಗ ಚುನಾವಣೆ ಬರ್ತದೆ, ನಾವು ಜನಗಳ ಮಧ್ಯೆ ಹೋದರೆ ನಮ್ಮ ಸಾಧನೆನ ಹೇಳ್ತೀವಿ. ನಾವು ನಾವು ಇಂಥದ್ದು ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಿ ಅಂತ ನಮ್ಮ ಸಾಧನೆ ತೋರ್ತೀವಿ. ಬಿ ಜೆ ಪಿಯವರು ಯಾವತ್ತನ ಸಾಧನೆ ಹೇಳಿದಾರಾ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಕುರ್ಚಿ, ಅವ್ರು ಬೇಕಾಗಿರೋದು ಕುರ್ಚಿ. ಯಾವ ಹಿಂದೂನೂ ಬೇಕಾಗಿಲ್ಲ ಅವ್ರು, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಸಾಧನೆ ತೋರಿಸಿ, ಏನು ಮಾಡಿದೀವಿ ಅಂತ ಸಾಧನೆ ತೋರಿಸು, ಮತ ಕೇಳಿ ನೀವು. ಈ ಜನಗಳಿಗೆ ಅವ್ರು ಮಾಡ್ತಾ ಇರೋದು ಬರೀ ಪೊಲಿಟಿಕಲ್ ಲಾಭಕ್ಕೋಸ್ಕರ, ಪೊಲಿಟಿಕಲ್ ಲಾಭಕ್ಕೋಸ್ಕರ ಅವರು.
ಬಿ ವೈ ವಿಜೇಂದ್ರ ಹೇಳ್ತಾರೆ, ನಿನ್ನೆ ಕಾಟಾಚಾರಕ್ಕೆ ಅವರ ಸಚಿವ ಸಂಪುಟ ಮಾಡಿದ್ದಾರೆ ಅಂತ.
ಏನಕ್ಕೆ ಕಾಟಾಚಾರಕ್ಕೆ ಕೊಟ್ಟಿದ್ದಾರೆ? ಎಷ್ಟು ಕೋಟಿ ಕೊಟ್ಟಿದ್ದೀವಿ ನಾವು ಅನುದಾನ?
ನಿನ್ನೆ ಯಡಿಯೂರಪ್ಪ, ಬೊಮ್ಮಾಯಿ ಇರೋಗಿ
ಈಗ ಕಲ್ಯಾಣ ಕರ್ನಾಟಕಕ್ಕೆ ಹನ್ನೊಂದು ಹನ್ನೊ ಹನ್ನೊಂದು ಕೋಟಿ, ಎಷ್ಟು ಕೋಟಿ ಕೊಟ್ಟಿರೋ ಟೋಟಲ್?
ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ಕೋಟಿ. ಆ ಹನ್ನೊಂದು ಸಾವಿರ ಕೋಟಿ ಕೊಟ್ಟಿರೋದು ಕಲ್ಯಾ ಕಲ್ಯಾಣ ಕರ್ನಾಟಕಕ್ಕೆ.
ಜಾವೇದ್
ಬೇರೆ ಸರ್?
ಸರ್, ಈಗ ಈ- ಈ ವಿಚಾರ ಸರ್, ಯಾವುದು ಪ್ಯಾಲೆಸ್ತೀನ್ ಧ್ವಜ, ಬ್ಯಾನರ್ ಈ ರೀತಿಯಾದಂತ ಘಟನೆಗಳು ಪದೇ ಪದೇ.
ಈಗ ಪ್ಯಾಲೆಸ್ಟೈನ್ ಪ್ಯಾಲೆಸ್ಟೈನ್ಗೆ ಬೆಂಬಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರೇ ಕೊಟ್ಟಿದ್ದಾರೆ, ಕರೆಕ್ಟ್ ತಾನೆ? ಕೇಂದ್ರ ಸರ್ಕಾರನೇ ಬೆಂಬಲ ಅಂತ ಅಂತ ಘೋಷಣೆ ಮಾಡಿದ್ದಾರೆ. We are supporting Palestine ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಇಲ್ಲೋ? ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ. ಈಗ ಯಾರೋ ಒಂದು ಫ್ಲಾಗ್ ಇಟ್ಕೊಂಡು ಕಾರಣಕ್ಕೆ ಈ ಬಿ ಜೆ ಪಿ ಅವರೇ ದೊಡ್ಡ ಇಶ್ಯೂ ಮಾಡ್ತಾವ್ರೆ. ಫ್ಲಾಗ್ ಜೈಕಾರ ಆದ್ರೆ, ಯಾವ್ದನ ದೇಶದ ಜೈಕಾರ ಆದ್ರೆ ತಪ್ಪದು, ದೇಶದ್ರೋಹಿ ಅವನು, ಯಾರನ್ನ ಇಲ್ಲಿ ಎನಿಬಡಿ ದೇಶದ್ರೋಹಿ ಅಂಥವ್ರನ್ನ ಗಲ್ ಶಿಕ್ಷೆ ಸಿಗ್ಬೇಕು. ಫ್ಲಾಗ್ ಇಟ್ಕೊಳ್ಳೋದು ತಪ್ಪೇನಿಲ್ಲ ನನ್ಗೆ ಹೇಳೋದು. ಇವರೇ ಘೋಷಣೆ ಮಾಡಿದ್ದಾರೆ ಇಲ್ಲ. ಈಗ ಈಗ ಕೇಂದ್ರ ಸರ್ಕಾರದಿಂದಾನೇ we are with ಇದಂತ ಕೊಟ್ಟಿದ್ದಾರೆ, ನಮ್ಮ ಬೆಂಬಲ ಇದೆ ಅಂತ ಕೊಟ್ಟಿದ್ದಾರೆ.
ಅಲ್ಲ ಸರ್, ಈಗ ಹಂಗಾದ್ರೆ ನಾಳೆ ಬೇರೆ ಬೇರೆ ಫ್ಲಾಗ್ ಹಾರ್
ಈಗ ಬೇರೆ ದೇಶದ್ದು ಬೇರೆ ದೇಶದ್ದು ಯಾರನ್ನ ಎನಿಬಡಿ ಅವನ ದೇಶದ ದ್ರೋಹಿ ಆಗ್ತಾನೆ, ಅವನಿಗೆ ಶಿಕ್ಷೆ ಅಂತ ಅಂತ ಇಂಥ ಶಿಕ್ಷೆ ಆಗ್ಬಾರ್ದು, ಅವ್ನ್ ಗಲ್ ಶಿಕ್ಷೆ ಕೊಡ್ಬೇಕು ಅವನಿಗೆ.
ಅಲ್ಲ, ಈಗ ನಾಳೆ ಬೇರೆ ಬೇರೆ ದೇಶದ ಫ್ಲಾಗ್ ಹಾರ್ಸೋಕೆ ಮುಂದಾದ್ರೆ ಅಂತ ಈ ರೀತಿ ನೀವು ಘೋಷಣೆ ಬೇಡ.
ಈಗ ಇವ್ರು ಘೋಷಣೆ ಮಾಡಿದ್ಮೇಲೆ ತಾನೇ ಫ್ಲಾಗ್ ಇಟ್ಕೊಂಡಿರೋದು. ಇವ್ರು ಘೋಷಣೆ ಮಾಡಿ ಯಾರು ಇಟ್ಕೊಂತ ಇದ್ರು? ಇನ್ನು ಬೆಂಬಲ ಇದೆ ಅಂತ ಘೋಷಣೆ ಮಾಡಿದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿದ್ದು. ಈ ಫ್ಲಾಗ್ ಇಟ್ಕೊಂಡಿಲ್ಲ ಅಂದ್ರೆ ಬೇರೆ ಬೇರೆ ಘೋಷಣೆ ಮಾಡಿಲ್ಲ ಅಂತ ಫ್ಲಾಗ್ ಯಾರನ್ನ ಇಟ್ಕೊಂತಾ ಇದ್ರಾ? ಇವ್ರು ಘೋಷಣೆ ಮಾಡಿದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿರೋದು.
Nagamangala ಕೇಸಲ್ಲಿ ಸರ್ ಪಿ ಎಫ್ I ಅವರು ಇನ್ವಾಲ್ವ್ ಇದ್ದಾರೆ, ಕೇರಳ ಲಿಂಕ್ ಇದೆ.
ಹಾ ಆ
ಸೊ ಹಾಗಾಗಿ ಎನ್ I ಕೊಡಬೇಕು.
ಈಗ ನೋಡ್ರಿ, ಬಿ ಜೆ ಪಿ ಅವ್ರಿಗೆ, ಏ ಒಂದ್ ನಿಮಿಷ ಬರ್ರಿ ಅತ್ಲಾಗಡೆ ನಡೀರಿ, ಇತ್ಲಾಗಡೆ ಬರ್ರಿ ಇಲ್ಲಿ. ಈಗ ಬಿ ಜೆ ಪಿ ಅವ್ರಿಗೆ ಏನಾಗಿದೆ, ಯಾವುದೂ ಇಶ್ಯೂ ಇಲ್ಲ. ಆ ಕೇರಳ ಇನ್ಸಿಡೆಂಟಲ್ಲಿ ಇಬ್ರು ಕೇರಳದವರು ಅರೆಸ್ಟ್ ಆಗಿದ್ದಾರೆ. ಈಗ ಗಲಭೆದಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಪೊಲೀಸವರು ಇಬ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಕೇರಳದವರು ಇಲ್ಲ ಅಂತ ಇಲ್ಲ. ಆ ಕೇರಳದವರು ಐವತ್ತು ವರ್ಷ ಹಿಂದೆನೆ, ಐವತ್ತು ವರ್ಷ ಹಿಂದೆ ಅವ್ರ ಆಧಾರ್ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದೆ, ಐವತ್ತು ವರ್ಷದಿಂದ ಅಲ್ಲೇ ವಾಸ ಮಾಡ್ತಾ ಇರೋದವರು. ಈಗ ಅವ್ರು ಲೋಕಲ್ ಆಗಿದ್ದಾರೆ ಅವರು.
ಈ ಬಿ ಜೆ ಪಿ ಅವ್ರಿಗೆ ಏನಾಗಿದೆ, ಏನು ಇಶ್ಯೂ ಇಲ್ಲ, ಬರೀ ಕೇರಳ ನೇಟಿವ್ ಅಂತ ಹೇಳ್ಬಿಟ್ಟು. ಈಗ ನಮ್ಮ ನಮ್ಮ ದೇಶದವರು ಎಲ್ಲಿ ಬೇಕಾದ್ರೆ ಯಾವ ದೇಶ ಎಲ್ಲಿ ಯಾವ ರಾಜ್ಯಕ್ಕೆ ಬೇಕಾದ್ರೂ ಹೋಗ್ಬೋದು, ಹೋಗ್ಬಾರ್ದಂತ ಏನಿಲ್ಲ ತಾನೆ. ಈಗ ಕೇರಳದವ್ರು ಬಂದು ಐವತ್ತು ವರ್ಷ ಹಿಂದೆನೆ ಅವ್ರ ತಂದೆ ಕಾಲದಿಂದ ಬಂದು ಸೆಟ್ಲ್ ಆಗಿದ್ದಾರೆ. ಇಲ್ಲಿ ಸೆಟ್ಲ್ ಆಗಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ ಇದೆ, ಒಂದು ವೋಟರ್ ಕಾರ್ಡ್ ಇದೆ, ಮನೆ ಮಾಡಿದಾನೆ ಅವನು, ವ್ಯಾಪಾರ ಮಾಡ್ತಾ ಇದ್ದಾನೆ. ಲೋ he is a local, ಅವನು ಕನ್ನಡಿಗ, ಕನ್ನಡಿಗ ಆಗಿದ್ದಾನೆ ಅವನೀಗ.
ಮೇಲೆ
ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾ ಇದಾರೆ, ನಮ್ಮವರ ನಮಗೆ ಸಂಚು ಒಳ ಸಂಚು ರೂಪಿಸ್ತಾ ಇದಾರೆ ಅಂತ ಹೇಳಿ.
ಯಾ
ನಮ್ಮಲ್ಲೇ ಮನೆ ಮನೆ
ಮನೆ
ಮನೆ ಮುರುಕರು
ಮುರುಕರಿದ್ದಾರೆ.
ಮುರುಕರು ಇದ್ದಾರೆ ಅಂತ.
ಎಲ್ಲ ಕಾಲದಲ್ಲಿ ಇದ್ದಾರೆ.
ಯಾರು ಯಾರು ಇಲ್ಲ. Siddaramaiah is only one leader. ಹಾಂ,
ಅಲ್ಲ, ಮ- ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿತಾರೆ ಅಂತ ಹೇಳ್ತಾರೆ ವಿಜಯ
ಯಾರು ಹಿಡಿತಾರೆ?
ವಿಜಯೇಂದ್ರ
ವಿಜಯೇಂದ್ರ
ಅಲ್ಲ, ವಿಜೇಂದ್ರ ಅವ್ರು ಹೇಳಿದ್ರು.
ಮೂಡ ಕೇಸ್ ಮೇಲೆ
ಆ
ಮುಡಾ ಕೇಸಲ್ಲಿ
ಗ್ಯಾರಂಟಿ ಹೇಳಿದ್ದಾರೆ.
ಹಾಂ
ಖಂಡಿತವಾಗೂ ಇಳಿತಾರೆ ಅವರು.
ಇಳಿತಾರೆ ಅಂತ.
ಸಿದ್ದರಾಮಯ್ಯ ಐದು ವರ್ಷ ಯಾರು ಮುಖ್ಯಮಂತ್ರಿ ಸ್ಥಾನಕ್ಕೆ ಅಲ್ಲಾಡ್ಸಕ್ಕೆ ಸಾಧ್ಯ ಇಲ್ಲ ಅಂತ ನೂರು ವಿಜೇಂದ್ರ ಬರಲಿ, ನೂರು ಯಡಿಯೂರಪ್ಪ ಬರಲಿ, ಇನ್ನೂರು Kumaraswamy ಬರಲಿ, ಎಷ್ಟು ಇನ್ನೂರು Kumaraswamy.
ಇದ್ರ ಮಧ್ಯೆ.
ಇವನು ಹೇಳಿದ್ರಲ್ಲ ಸಿದ್ದರಾಮಯ್ಯ ಅಂತ ನೂರು ನೂರು ಜನ ಬಂದರು ಏನಾಗಲ್ಲ ಅಂತ. ಈ ಥರ Kumaraswamy ಅಂತಾರು ಇನ್ನೂರು ಜನ ಬಂದರು ಕುಮಾರ್ ಸಿದ್ದರಾಮಯ್ಯ ಅವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಅದೊಂಥರ ಟೈ.